ಈಡ್ಗಾಯಿ ಹೊಡೀರಿ ಅಂತ ಅವತ್ತು ಯಾರು ಬೇಕಾದರೂ ಈಡ್ಗಾಯಿ ಅಂತ ದೇವಸ್ಥಾನ ಮುಂದಾರು ಹೊಡೀರಿ, ಮನೆಯ ಹತ್ರ ಹೊಡೀಲಿ, ಬೀಡಿ ಹತ್ರ ಹೊಡೀರಿ, ಹೋಟ್ಲ್ ಹತ್ರ, ಏನು ಯಾರಿಗೂ ತೊಂದರೆ ಇಲ್ಲ. karnataka ಬಂದಾದಾಗ ಮಾತ್ರ ಭಾಳ ಹೇಳ್ತಿದ್ರು, ಇಲ್ಲ ಇಲ್ಲ ಹೋಟ್ಲು ಮುಚ್ಚೋಕ್ಕಾಗಲ್ಲ, ನಮ್ಮದು ನೈತಿಕ ಬೆಂಬಲ, ಇನ್ನೊಂದು ಮಾಡೋಕ್ಕಾಗಲ್ಲ ಅಂತ ಏನೇನೋ ಹೇಳ್ತಾಯಿದ್ರು. ಇವತ್ತು ಇದಕ್ಕೇನು ಹೇಳಂಗಿಲ್ಲ. 26ನೇ ತಾರೀಕು ಕನಿಷ್ಠ 2 ಕೋಟಿ ಈಡ್ಗಾಯಿ ಹೊಡೆಯುವ ಚಳುವಳಿ ಇಡೀ ರಾಜ್ಯಾದ್ಯಂತ, ಅಖಂಡ karnataka ಾದ್ಯಂತ ಮಾಡಬೇಕು ಅಂತ ಮಾಡಿದ್ದೀವಿ. ಮಹದಾಯಿ ಕಳಸಾ ಬಂಡೂರಿ ಅದ್ಭುತವಾಗಿ ನಮ್ಮ ಮಂಗಳೂರು ಮತ್ತು ಉಡುಪಿ ಇದು ಪ್ರವಾಸಿ ಅದ್ಭುತವಾದಂಥ ಪ್ರವಾಸಿ ಕೇಂದ್ರ ಆಗಬೇಕು. ಮತ್ತು ಇಲ್ಲಿ ಕನಿಷ್ಠ ವರ್ಷಕ್ಕೊಂದು, ಇಲ್ಲಿ ನಾನು ಬೆಳಗ್ಗೆಯಲ್ಲಿ ಇವತ್ತು ವರ್ಷಕ್ಕೊಂದು ಸಚಿವ ಸಂಪುಟದ ಸಭೆ ಎರಡೂ ಸೇರಿದಂಗೆ ಕಾರವಾರ, ಉಡುಪಿ, ಮಂಗಳೂರು ಸೇರಿದಂಗೆ ಇಲ್ಲಿ ಒಂದು ಇಲ್ಲಿ ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ಸೇರಿ ಇಲ್ಲಿ ಸಭೆ ಮಾಡಿದ್ರೆ ಸ್ವಲ್ಪ ಅದಕ್ಕೆ ಶಕ್ತಿ ಬರುತ್ತೆ, ಒಂದಷ್ಟು ಅನುಕೂಲ ಆಗುತ್ತೆ. ಇದು ಈ ರಾಜ್ಯಕ್ಕೆ ಬಹಳ ಕನ್ನಡಿಗರಿಗೆ ಉದ್ಯೋಗ ಅದಂತೂ ಇಲ್ಲವೇ ಇಲ್ಲ. ಇವತ್ತು ನಿಮ್ಗೆ ಹೇಳೋದಾದರೆ
ಸರ್, 26ಕ್ಕೆ ಅದು ಯಾವ ಉದ್ದೇಶ ಇಟ್ಕೊಂಡು ಸರ್? ಏನದು 26?
26 ಸಮಗ್ರ ಕನ್ನಡಿಗರ ಬೇಡಿಕೆಗಳು, ಮಹದಾಯಿ, ಕಳಸಾ ಬಂಡೂರಿ, ಸರಿ ಈ ಕಡೆ ಮೇಕೆದಾಟ್, ಕನ್ನಡಿಗರಿಗೆ ಉದ್ಯೋಗ ಮತ್ತು ಗ್ರೇಟರ್ ಬ್ಯಾಂಗ್ಳೂರನ್ನು 4-5 ಭಾಗ ಮಾಡೋಕ್ಕೆ ಹೋಗಬೇಡಿ, ಒಂದೇ ಬೇಗ ಭಾಗ ಇಡಬೇಕು ಅಂತೇಳಿ ಈ ಥರ ಸಮಗ್ರ ಬೇಡಿಕೆಗಳಿಟ್ಟು 26 ಇಡೀ ರಾಜ್ಯಾದ್ಯಂತ ಈಡ್ಗಾಯಿ ಹೊಡೆಯುವ ಚಳವಳಿ.
ಸರ್, ಈ ಕನ್ನಡ.